ಜಾತಿ ಮರುಗಣತಿಯಲ್ಲಿ ಗೊಂದಲಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಸಮೀಕ್ಷೆಯನ್ನೇ ಮುಂದೂಡುತ್ತಾ ಸರ್ಕಾರ? ಅಂತಹ ಬೆಳವಣಿಗೆ ಆಗೋ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಸಮೀಕ್ಷೆಯನ್ನೇ ಮುಂದೂಡುವ ಬಗ್ಗೆ ಸಮಾಲೋಚನೆಯಂತೆ. ಜಾತಿ ಗಣತಿ ಮರು ಸಮೀಕ್ಷೆ ಮಾಡೋಕೆ ಸರ್ಕಾರ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಆದರೆ ಇದರಲ್ಲಿ ಬಹಳಷ್ಟು ಗೊಂದಲಗಳಿದೆ. ಹಾಗಾಗಿನೇ ಇದನ್ನ ಮುಂದೂಡುವ ಬಗ್ಗೆ ಈಗ ಸರ್ಕಾರದ ವಲಯದಲ್ಲಿ ಸಮಾಲೋಚನೆ ನಡೀತಾ ಇದೆ. ಸಮೀಕ್ಷೆ ಮುಂದೂಡುವ ಬಗ್ಗೆ ಕ್ಯಾಬಿನೆಟ್ ಸಭೆಯಲ್ಲಿ ಚರ್ಚೆ. ಸಮೀಕ್ಷೆ ಮುಂದೂಡಿಕೆ ಮಾಡಿದ್ರೆ ಹೇಗೆ ಅಂತ ಚರ್ಚೆ ಮಾಡಲಾಗ್ತಾ ಇದೆ. ಸಾಧಕ ಬಾಧಕ ಎರಡರ ಕುರಿತಾಗಿಯೂ ಕೂಡ ಸಭೆಯಲ್ಲಿ ಚರ್ಚೆ ಆಗ್ತಾ ಇದೆ. ಸಮೀಕ್ಷೆ ಮುಂದೂಡಬೇಕು ಅಂತ ಹಲವು ಸಚಿವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಮುನ್ನೂರ ಮೂವತ್ತೊಂದು ಜಾತಿಗಳು ಹೆಚ್ಚುವರಿಯಾಗಿ ಸೇರ್ಪಡೆಯಾಗಿವೆ. ಸಮೀಕ್ಷೆಯಲ್ಲಿ ಇದನ್ನ ಪರಿಗಣಿಸೋದು ಹೇಗೆ? ಹೀಗಾಗಿ ಸಮೀಕ್ಷೆ ಮುಂದೂಡೋದು ಒಳ್ಳೆಯದು ಅನ್ನೋ ಅಭಿಪ್ರಾಯ ಇದೆ. ಕ್ಯಾಬಿನೆಟ್ ಸಭೆಯಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದ ಸಚಿವರು, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸಮೀಕ್ಷೆ ಆರಂಭ ಆಗಬೇಕಾಗಿತ್ತು. ಆದರೆ ಈಗ ಬಹಳಷ್ಟು ಗೊಂದಲಗಳು ಇರುವಂತಹ ಹಿನ್ನೆಲೆಯಲ್ಲಿ ಸಮೀಕ್ಷೆ ಮಾಡೋದನ್ನ ಮುಂದೂಡುವ ಸಾಧ್ಯತೆ ಕಂಡು ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಸಭೆಯನ್ನ ಕೂಡ ಮಾಡಲಾಗ್ತಾ ಇದೆ. ಕ್ಯಾಬಿನೆಟ್ ಸಭೆಯಲ್ಲಿ ಹಲವು ಸಚಿವರು ಈ ಕುರಿತಾಗಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಜಾತಿ ಸಮೀಕ್ಷೆ ಆರಂಭಕ್ಕೂ ಮುನ್ನವೇ ಗೊಂದಲ ಹೆಚ್ಚಾಗಿದೆ. ಹೀಗಾಗಿ ಸಂಪುಟ ಸಭೆಯಲ್ಲಿ ಸಮೀಕ್ಷೆಯ ಬಗ್ಗೆ ಗಂಭೀರ ಚರ್ಚೆಗಳಾಗ್ತಾ ಇದೆ. ಅರ್ಧ ಗಂಟೆಗೂ ಹೆಚ್ಚು ಕಾಲ ಸಿಎಂ ಸಿದ್ದರಾಮಯ್ಯ ಈ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ಈಗಾಗಲೇ ಸಮೀಕ್ಷೆ ಘೋಷಣೆ ಮಾಡಿ ಆಗಿದೆ. ಈಗ ಏನು ಮಾಡಬೇಕು ಅಂತ ವಿಷಯ ಪ್ರಸ್ತಾಪ ಮಾಡಲಾಗಿದೆ. ವಿಷಯವನ್ನ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಅವರು ಪ್ರಸ್ತಾಪಿಸಿದ್ರು. ಚರ್ಚೆಯ ವೇಳೆ ಸಿಎಂ ಸಿದ್ದರಾಮಯ್ಯ ಬೇಸರ ವ್ಯಕ್ತಪಡಿಸಿದ್ರಂತೆ. ತಮ್ಮ ವಿರುದ್ಧ ಅನಗತ್ಯ ಆರೋಪ ಮಾಡಲಾಗ್ತಾ ಇದೆ, ಹಿಂದುಳಿದ ದಲಿತ ಅಲ್ಪಸಂಖ್ಯಾತರ ಪರ ಅಂತ ಹೇಳ್ತಾ ಇದ್ದಾರೆ. ಈ ಮೂಲಕ ಮೇಲ್ವರ್ಗದ ವಿರೋಧಿ ಎಂಬಂತೆ ಬಿಂಬಿಸಲಾಗ್ತಾ ಇದೆ. ಸಭೆಯಲ್ಲಿ ಬೇಸರವನ್ನ ಹೊರಹಾಕಿದ್ದಾರಂತೆ ಸಿಎಂ ಸಿದ್ದರಾಮಯ್ಯ. ಜಾತಿ ಮರುಗಣಿತ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಮೀಕ್ಷೆಯನ್ನ ಈಗಲೇ ಮಾಡೋದು ಬೇಡ, ಮುಂದೂಡೋಣ ಅಂತ ಸಭೆಯಲ್ಲಿ ಹಲವು ಸಚಿವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಹಲವಾರು ಗೊಂದಲಗಳಿದೆ. ಮುನ್ನೂರ ಮೂವತ್ತೊಂದು ಜಾತಿಗಳನ್ನ ಹೆಚ್ಚುವರಿಯಾಗಿ ಸೇರ್ಪಡೆ ಮಾಡಲಾಗಿದೆ, ಇವುಗಳನ್ನ ಪರಿಗಣಿಸೋದು ಹೇಗೆ ಅಂತ ಬಹಳಷ್ಟು ಚರ್ಚೆಯನ್ನ ಮಾಡಲಾಗ್ತಾ ಇದೆ. ಈಗಲೇ ಇದನ್ನ ಮಾಡೋದು ಬೇಡ, ಸ್ವಲ್ಪ ಈ ಎಲ್ಲ ಗೊಂದಲಗಳನ್ನ ಬಗೆಹರಿಸಿ ಸಮೀಕ್ಷೆ ಮಾಡಿದ್ರೆ ಒಳ್ಳೆಯದು ಅಂತ ಸಭೆಯಲ್ಲಿ ಚರ್ಚೆಗಳಾಗ್ತಾ ಇದೆ. ಜಾತಿ ಮರುಗಣತಿ ವಿಚಾರದಲ್ಲಿ ಸಂಜೆ ಹೈ ವೋಲ್ಟೇಜ್ ಸಭೆ. ಇವತ್ತು ಸಂಜೆ ತುರ್ತು ಸಭೆಯನ್ನ ಸಚಿವರು ನಡೆಸಲಿದ್ದಾರೆ.
ಸಚಿವ ಎಚ್ ಕೆ ಪಾಟೀಲ್ ನೇತೃತ್ವದಲ್ಲಿ ತುರ್ತು ಸಭೆ ನಡೆಯುತ್ತೆ. ಸಚಿವ ಮಹದೇವಪ್ಪ, ಮುನಿಯಪ್ಪ, ಭೈರತಿ ಸುರೇಶ್, ಎಂಬಿ ಪಾಟೀಲ್, ಈಶ್ವರ ಖಂಡ್ರೆ ಸೇರಿದ ಹಾಗೆ ಹಲವು ಸಚಿವರು ಭಾಗಿಯಾಗಲಿದ್ದಾರೆ. ಸಮೀಕ್ಷೆಯ ಸಾಧಕ ಬಾಧಕಗಳನ್ನ ಸಚಿವರು ಚರ್ಚೆ ಮಾಡಲಿದ್ದಾರೆ. ಸುದೀರ್ಘ ಚರ್ಚೆಯ ಬಳಿಕ ಸಿಎಂಗೆ ವರದಿ ಸಲ್ಲಿಸಲಿದ್ದಾರೆ ಸಚಿವರು. ಇನ್ನು ಸಚಿವರ ವರದಿಯ ಬಳಿಕ ಸಮೀಕ್ಷೆಯ ಭವಿಷ್ಯ ನಿರ್ಧಾರವಾಗಲಿದೆಯಂತೆ. ಇವತ್ತು ಸಂಜೆ ಈ ಕುರಿತಾಗಿ ಹೈ ವೋಲ್ಟೇಜ್ ಮೀಟಿಂಗ್ ಇದೆ. ಈ ಮೀಟಿಂಗ್ನಲ್ಲಿ ಜಾತಿ ಮರುಗಣತಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಯನ್ನ ಮಾಡಲಾಗತ್ತೆ. ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಆ ನಿರ್ಧಾರವನ್ನ ಸಿಎಂ ಸಿದ್ದರಾಮಯ್ಯನವ್ರಿಗೂ ಕೂಡ ತಿಳಿಸ್ತಾರೆ. ಅದರ ಆಧಾರದ ಮೇಲೆ ಜಾತಿ ಗಣತಿ ಸಮೀಕ್ಷೆ ಮಾಡಬೇಕಾ ಬೇಡವಾ ಅನ್ನೋದು ಡಿಸೈಡ್ ಆಗತ್ತೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಜಾತಿ ಮರುಗಣತಿ ವಿಚಾರ, ಈ ವಿಚಾರದಲ್ಲಿ ಈಗಾಗಲೇ ಸಾಕಷ್ಟು ಗೊಂದಲಗಳಿದೆ. ಅದು ಆ ಕುರಿತಾಗಿ ಪ್ರತಿದಿನವೂ ಕೂಡ ಚರ್ಚೆಗಳು ಆಗ್ತಾ ಇದೆ. ಈಗ ಕ್ಯಾಬಿನೆಟ್ ಸಭೆಯಲ್ಲೂ ಕೂಡ ಅದು ಚರ್ಚೆ ಆಗಿದೆ, ಮೀಟಿಂಗ್ಗಳು ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಸಂಜೆ ಕೂಡ ಹೈ ವೋಲ್ಟೇಜ್ ಮೀಟಿಂಗ್ ಇದೆ. ಸೊ ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ? ಮುಂದೂಡೋ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆಯಾ ಹೇಗೆ?
ವೀಣಾ, ಒಂದು ಕಡೆ ಜಾತಿ ಗಣತಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೈಪಿಡಿ ಬಿಡುಗಡೆ ಆದ ಮೇಲೆ ಮತ್ತು ಜಾತಿ ಗಣತಿಯ ಸಂದರ್ಭದಲ್ಲಿ ಕೇಳುವಂತಹ ಪ್ರಶ್ನಾವಳಿಗಳ ಪಟ್ಟಿ ಬಿಡುಗಡೆ ಆದ ಮೇಲೆ ಸಾಕಷ್ಟು ಆಕ್ಷೇಪಗಳು ಎದ್ದಿದ್ದಾವೆ. ಒಂದು ಧರ್ಮದ ವಿಚಾರವಾಗಿ ಇರ್ಬೋದು, ಜಾತಿಗಳ ವಿಚಾರವಾಗಿ ಇರ್ಬೋದು, ಜಾತಿಗಳನ್ನ ಉಪಜಾತಿಗಳನ್ನ ವರ್ಗ ಉಪಜಾತಿಗಳನ್ನ ನೀಡಿರ್ತಕ್ಕಂಥ ವಿಚಾರದಲ್ಲಿ ಇರಬಹುದು, ಜೊತೆಗೆ ಕ್ರಿಶ್ಚಿಯನ್ನ ಜೊತೆಗೆ ಹಿಂದೂ ಜಾತಿಗಳನ್ನ ಸೇರಿಸಿ ಆಗಿರ್ತಕ್ಕಂಥ ಗೊಂದಲಗಳಿರ್ಬೋದು. ಈ ಎಲ್ಲ ಬೆಳವಣಿಗೆಗಳು ಇಡೀ ಜಾತಿ ಗಣತಿಯ ಉದ್ದೇಶವೇ ತಪ್ಪು ಅನ್ನುವ ರೀತಿಯಲ್ಲಿ ಬಿಂಬಿತ ಆಗ್ತಾ ಇದೆ. ಹೀಗಾಗಿ ಜಾತಿ ಗಣತಿಯನ್ನ ಈ ತರಾತುರಿಯಲ್ಲಿ ಅಥವಾ ಇಷ್ಟು ಇಷ್ಟು ಬೇಗನೆ, ಅಷ್ಟು ಇಷ್ಟು ಆತುರದಲ್ಲಿ, ಇಷ್ಟು ಅವಸರದಲ್ಲಿ ಮಾಡಬೇಕನ್ನುವಂತಹ ಚರ್ಚೆಗಳು ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ನಡೆದಿದ್ದಾವೆ. ಇದರ ಜೊತೆಗೆ ಜಾತಿ ಗಣತಿ ವಿಚಾರ ಪ್ರಸ್ತಾಪ ಆಗ್ತಿದ್ದ ಹಾಗೆ ಮುಖ್ಯಮಂತ್ರಿಗಳ ಮೇಲೂ ಕೂಡ ಸಿದ್ದರಾಮಯ್ಯನವರು ಬಂದಾಗೆಲ್ಲ ಜಾತಿ ವಿಚಾರ ಮುನ್ನೆಲೆಗೆ ಬರುತ್ತೆ, ಸಿದ್ದರಾಮಯ್ಯನವರು ಜಾತಿವಾದಿ ಅನ್ನುವ ರೀತಿ ಚರ್ಚೆ ಆಗ್ತಾ ಇದೆ. ಇದು ಇದರ ಮೂಲ ಉದ್ದೇಶ ಇರುವಂಥದ್ದು ಸಮುದಾಯಗಳ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಪರಿಸ್ಥಿತಿಯನ್ನು ಅರಿತುಕೊಳ್ಳೋದು ಅನ್ನೋದನ್ನ ಜನರಿಗೆ ಅರ್ಥ ಮಾಡಿಸೋದಕ್ಕೆ ಆಗ್ತಾ ಇಲ್ಲ. ಇದು ಕೇವಲ ಜಾತಿಯ ಗಣತಿ ಅನ್ನುವ ರೀತಿಯಲ್ಲಿ ಬಿಂಬಿತ ಆಗ್ತಾ ಇದೆ ಅನ್ನುವಂತಹ ಬೇಸರವನ್ನ ಸ್ವತಃ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ವ್ಯಕ್ತಪಡಿಸಿದ್ದಾರೆ. ಬಹುತೇಕ ಸಚಿವರು ಇಷ್ಟೊಂದು ತರಾತುರಿಯಲ್ಲಿ, ಆತುರದಲ್ಲಿ ಜಾತಿ ಗಣತಿಗೆ ಹೋಗೋದು ಬೇಡ, ಇದನ್ನ ಮುಂದೂಡುವ ಬಗ್ಗೆ ಆಲೋಚನೆ ಮಾಡಿ ಅನ್ನುವಂತಹ ಸಲಹೆಯನ್ನ ಕೊಟ್ಟಿದ್ದಾರೆ. ಇದು ಹೀಗೆ ಮುಂದುವರಿದ್ರೆ ಒಂದು ದೊಡ್ಡ ಮಟ್ಟದ ಆಕ್ರೋಶ ಸರ್ಕಾರದ ವಿರುದ್ಧ ವ್ಯಕ್ತವಾಗುತ್ತೆ ಮತ್ತು ಸಮುದಾಯಗಳಲ್ಲಿ ಗೊಂದಲ ಉಂಟಾಗಿ ಇಡೀ ಜಾತಿ ಸಮೀಕ್ಷೆಯ ಉದ್ದೇಶ ಏನಿದೆ ಅದು ಈಡೇರದೆ ಹೋಗಬಹುದು ಅನ್ನುವಂಥ ಆತಂಕವನ್ನ ಸಚಿವ ಸಂಪುಟ ಸಭೆಯಲ್ಲಿ ಹಲವು ಸಚಿವರು ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಒಂದು ಸುದೀರ್ಘ ಚರ್ಚೆ ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ನಡೆದಿದೆ. ಈಗ ವಿಧಾನಸೌಧದಲ್ಲಿ ಒಂದು ತುರ್ತು ಮೀಟಿಂಗ್ ಅನ್ನು ಕೂಡ ಎಚ್ ಕೆ ಪಾಟೀಲ್ ನೇತೃತ್ವದಲ್ಲಿ ಸಭೆಯನ್ನ ಕರೆಯಲಾಗಿದೆ. ಈ ಸಭೆಗೆ ಹಲವು ಸಚಿವರು ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಭೈರತಿ ಸುರೇಶ್, ಮುನಿಯಪ್ಪ, ಈಶ್ವರ್ ಖಂಡ್ರೆ ಸೇರಿದಂತೆ ಹಲವು ಸಚಿವರು ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಸಭೆಯಲ್ಲಿ ಇದರ ಸಾಧಕ ಬಾಧಕಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ನಡೆಯುತ್ತೆ ವೀಣಾ. ಆ ಚರ್ಚೆ ನಡೆದ ಬಳಿಕ ಚರ್ಚೆಯ ಔಟ್ಪುಟ್ ಅಥವಾ ಚರ್ಚೆಯ ಒಂದು ತೀರ್ಮಾನವನ್ನ ಮುಖ್ಯಮಂತ್ರಿಗೆ ತಿಳಿಸ್ತಾರೆ ಎಲ್ಲ ಸಚಿವರು. ಅಂತಿಮವಾಗಿ ಮುಖ್ಯಮಂತ್ರಿಗಳು ತೀರ್ಮಾನವನ್ನ ತೆಗೆದುಕೊಳ್ತಾರೆ ಅನ್ನೋದು ಸ್ಪಷ್ಟವಾಗಿ ಈಗ ಗೊತ್ತಾಗ್ತಾ ಇದೆ. ಜಾತಿ ಗಣತಿಯ ವಿಚಾರದಲ್ಲಿ ಸರ್ಕಾರ ಈ ಜಾತಿ ಗಣತಿಯ ಉದ್ದೇಶವನ್ನ ಅರ್ಥ ಮಾಡಿಸುವಲ್ಲಿ ಸೋಲ್ತು ಒಂದು ಕಡೆ, ಇನ್ನೊಂದು ಕಡೆ ಜಾತಿ ಪಟ್ಟಿಯನ್ನ ರಿಲೀಸ್ ಮಾಡಿದಂಥ ಸಂದರ್ಭದಲ್ಲಿ ಆ ಕ್ರಿಶ್ಚಿಯನ್ನ ಜೊತೆಗೆ ಹಿಂದೂ ಜಾತಿಗಳನ್ನ ಸೇರಿಸಿ ಕೊಟ್ಟಂತಹ ಪ್ರತ್ಯೇಕವಾದಂಥ ಆಯ್ಕೆ ಏನಿತ್ತು ಅದು ಕೂಡ ಸಾಕಷ್ಟು ಟೀಕೆಗೆ ಗುರಿಯಾಗಿದೆ. ಇದೆಲ್ಲದರ ನಡುವೆ ಈ ಜಾತಿ ಗಣತಿಗೆ ತಡೆ ಕೊಡಬೇಕು ಅಂತೇಳಿ ಹೈಕೋರ್ಟ್ಗೂ ಕೂಡ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಕೂಡ ಸಲ್ಲಿಕೆಯಾಗಿದೆ. ಯಾಕಂದ್ರೆ ಸಂವಿಧಾನದಲ್ಲಿ ಈ ರೀತಿಯಾದಂಥ ಜಾತಿಯ ಆಯ್ಕೆಗಳಿರ್ಬೋದು, ಅಂದ್ರೆ ಕ್ರಿಶ್ಚಿಯನ್ನ ಜೊತೆಗೆ ಹಿಂದೂ ಜಾತಿಯನ್ನ ಸೇರಿಸಿ ಕೊಟ್ಟಿರ್ತಕ್ಕಂಥ ಆಯ್ಕೆಗಳಿದಾವಲ್ಲ, ಇದು ಕೊಡ್ಲಿಕ್ಕೆ ಅವಕಾಶ ಇಲ್ಲ ಅನ್ನುವಂತಹ ವಾದವನ್ನು ಕೂಡ ಅವರು ಕೋರ್ಟ್ನಲ್ಲಿ ಮಾಡಲಿಕ್ಕೆ ಶುರು ಮಾಡಿದ್ರೆ ಸಹಜವಾಗಿ ಕೋರ್ಟ್ ಅದನ್ನ ಪರಿಗಣಿಸಬಹುದು ಒಂದು. ಇನ್ನೊಂದು, ಜಾತಿ ಗಣತಿಯನ್ನ ಮಾಡೋದಕ್ಕೆ ಸರ್ಕಾರಕ್ಕೆ ಯಾವುದೇ ರೀತಿಯಾದಂತಹ ಅಧಿಕಾರ ಇಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟ. ಆ ಕಾರಣಕ್ಕಾಗಿ ಸರ್ಕಾರ ಇದನ್ನ ಜಾತಿ ಗಣತಿ ಅಂತ ಇಲ್ಲ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಅನ್ನುವ ರೀತಿಯಲ್ಲಿ ಈ ಸಮೀಕ್ಷೆಯನ್ನ ಕರೀತಾ ಇದ್ದಾರೆ. ಸೊ ಹೀಗಾಗಿ ಈ ಗೊಂದಲಗಳ ನಡುವೆ ಮುಂದುವರಿದ್ರೆ ಇದು ಸರ್ಕಾರಕ್ಕೆ ಒಂದು ಒಂದು ನೆಗೆಟಿವ್ ಇಮೇಜನ್ನು ಸೃಷ್ಟಿ ಮಾಡ್ಬೋದು, ಮುಖ್ಯಮಂತ್ರಿಗಳಿಗೂ ಕೂಡ ಒಂದು ನೆಗೆಟಿವ್ ಇಮೇಜನ್ನು ಸೃಷ್ಟಿ ಮಾಡ್ಬೋದು ಅನ್ನುವಂಥ ಆತಂಕಗಳಿದಾವೆ. ಇದು ಒಂದು ಕಡೆ ವೀಣಾ. ಇನ್ನೊಂದು ಕಡೆ ಈ ಕೈಪಿಡಿ ಬಿಟ್ಟ ಮೇಲೆ ಸಾಕಷ್ಟು ಆಕ್ಷೇಪಣೆಗಳು ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಸಲ್ಲಿಕೆಯಾಗಿತ್ತು. ಸೊ ಆ ಆಕ್ಷೇಪಣೆಗಳಿಗೆ ಸ್ಪಷ್ಟನೆ ಕೊಡುವಂತಹ ಕೆಲಸ ಹಿಂದುಳಿದ ವರ್ಗಗಳ ಆಯೋಗ ಮಾಡಿಲ್ಲ ಅನ್ನುವಂತಹ ಬೇಸರ ಸಮುದಾಯಗಳಲ್ಲಿ ಇದೆ. ಈಗ ವೀರಶೈವ ಲಿಂಗಾಯತ ಸಮುದಾಯದವರು ಅವರು ಪಟ್ಟಿ ಮಾಡಿಕೊಟ್ಟಂತಹ ಸುಮಾರು ತೊಂಬತ್ನಾಲ್ಕು ಉಪಜಾತಿಗಳು ಏನಿದ್ವು, ಆ ಉಪಜಾತಿಗಳನ್ನು ಅಲ್ಲದೆ ಆ ಉಪಜಾತಿಗಳ ಸಂಖ್ಯೆ ನೂರ ಮೂವತ್ತೈದಕ್ಕೆ ಏರಿಸಿದ್ದಾರೆ. ಇದು ಸಾಕಷ್ಟು ಆಕ್ಷೇಪಕ್ಕೆ ಗುರಿಯಾಗಿತ್ತು. ಒಕ್ಕಲಿಗರ ಸಂಘ ಕೂಡ ಇದೇ ರೀತಿಯಾದಂತಹ ಆಕ್ಷೇಪಣೆಗಳನ್ನು ಸಲ್ಲಿಸಿತು. ಒಕ್ಕಲ್ ಅನ್ನುವಂಥ ಒಂದು ಆಯ್ಕೆಯನ್ನು ಕೊಟ್ಟಿದ್ದಾರೆ, ಒಕ್ಕಲಿಗ ಅನ್ನುವಂಥ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಇವೆಲ್ಲವೂ ಜನರಿಗೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡುತ್ತೆ, ಈ ಥರದ ಮಾಡಬಾರ್ದು, ಅದನ್ನು ಸರಿಪಡಿಸಬೇಕು ಅನ್ನುವಂಥ ಆಕ್ಷೇಪಣೆಗಳನ್ನು ಇತ್ತು. ಅಂದರೆ ಈ ಎಲ್ಲ ಸರಿಪಡಿಸಿಕೊಂಡು ಹೋಗೋದಕ್ಕೆ ಸಮಯ ಕೂಡ ಬಹಳ ಕಡಿಮೆ ಇದೆ. ಯಾಕಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಗಣತಿ ಆರಂಭ ಆಗುತ್ತೆ. ದಸರಾ ರಜೆ ಏನಿದೆ, ಈ ರಜೆಯಲ್ಲೇ ಈ ಸಮೀಕ್ಷೆಯ ಅಂಕಿಅಂಶಗಳನ್ನು ಕಲೆ ಹಾಕೋದು ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ಈಗಾಗಲೇ ಆಯೋಗ ಕೂಡ ತೆಗೆದುಕೊಂಡಿದೆ. ಈ ಎಲ್ಲ ಗೊಂದಲಗಳಲ್ಲಿ ಮುಂದುವರಿಯೋದು ಬೇಕಾ ಬೇಡ ಅನ್ನೋದ್ರ ಬಗ್ಗೆ ಕ್ಯಾಬಿನೆಟ್ನಲ್ಲಿ ಇವತ್ತು ಕೂಲಂಕುಷವಾಗಿ ಚರ್ಚೆ ನಡೀತು ವೀಣಾ. ಆ ಕಾರಣಕ್ಕಾಗಿ ಇದರ ಬಗ್ಗೆ ಒಂದು ತೀರ್ಮಾನ ಮಾಡುವ ಸಲುವಾಗಿ ಎಚ್ ಕೆ ಪಾಟೀಲ್ ನೇತೃತ್ವದಲ್ಲಿ ಇನ್ನೇನು ಆ ಮೀಟಿಂಗ್ ಕೂಡ ಆರಂಭ ಆಗಬಹುದು. ಆ ಮೀಟಿಂಗ್ನಲ್ಲಿ ಕೂಲಂಕುಷವಾಗಿ ಚರ್ಚೆ ನಡೆಸಿದ ಬಳಿಕ ಒಂದು ಸ್ಪಷ್ಟ ತೀರ್ಮಾನವನ್ನ ತೆಗೆದುಕೊಳ್ತಾರೆ ಅಂತ ಕಾಣಿಸ್ತಾ ಇದೆ. ಅಂದ್ರೆ ಈ ಗೊಂದಲಗಳಲ್ಲೇ ಮುಂದುವರಿತಾ ಹೋದ್ರೆ ಇಡೀ ಸಮೀಕ್ಷೆಯ ಉದ್ದೇಶ ಹಾಳಾಗುತ್ತೆ ಮತ್ತು ಯಾರ್ಯಾರು ಏನೇನು ಆಕ್ಷೇಪಣೆಗಳನ್ನ ಸಲ್ಲಿಸ್ತಾರೆ ಆ ಆಕ್ಷೇಪಣೆಗಳೆಲ್ಲದಕ್ಕೂ ಸರಿಯಾದ ಉತ್ತರವನ್ನ ಆಯೋಗ ಕೊಟ್ಟು ಆ ನಂತರ ಮುಂದುವರಿಯೋದು ಸೂಕ್ತ ಅನ್ನುವ ರೀತಿಯಾದಂಥ ಅಭಿಪ್ರಾಯಗಳು ಕೂಡ ಇವತ್ತು ಕ್ಯಾಬಿನೆಟ್ನಲ್ಲಿ ವ್ಯಕ್ತವಾಗಿದೆ.
S S
ಹಾಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.